ಕೂಷ್ಮಾಂಡ ದೇವಿ ದುರ್ಗಾ ದೇವಿಯ ಒಂಬತ್ತು ರೂಪಗಳಲ್ಲಿ ನಾಲ್ಕನೆಯವಳಾಗಿದ್ದು, ನವರಾತ್ರಿಯ ನಾಲ್ಕನೇ ದಿನ ಪೂಜಿಸಲ್ಪಡುತ್ತಾಳೆ. ಆಕೆಯು ತನ್ನ ದೈವಿಕ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಆದಿಸ್ವರೂಪ ಎಂದು ನಂಬಲಾಗಿದೆ. ಕೂಷ್ಮಾಂಡ ಎಂಬ ಹೆಸರಿನ ಅರ್ಥ ಸ್ವಲ್ಪ ಉಷ್ಣತೆ ಅಥವಾ ಶಕ್ತಿ ಮತ್ತೆ ಎಂದಾಗಿದೆ. ಆಕೆಯು ಎಂಟು ಕೈಗಳನ್ನು ಹೊಂದಿದ್ದು, ವಿವಿಧ ಶಸ್ತ್ರಗಳನ್ನು ಧರಿಸಿದ್ದಾಳೆ ಮತ್ತು ಆರೋಗ್ಯ, ಸಂಪತ್ತು, ಶಕ್ತಿ ಮತ್ತು ಜ್ಞಾನವನ್ನು ಕರುಣಿಸುತ್ತಾಳೆ. ಕೂಷ್ಮಾಂಡ ದೇವಿಯ ಮಹತ್ವ. ಬ್ರಹ್ಮಾಂಡವು ಅಸ್ತಿತ್ವದಲ್ಲಿಲ್ಲದಿದ್ದಾಗ ಕತ್ತಲೆಯ ಜಗತ್ತನ್ನು ತನ್ನ ಸೃಷ್ಟಿಕರ್ತ ನಗುವಿನಿಂದ ಜೀವಂತಗೊಳಿಸಿದಳು, ಆದ್ದರಿಂದ ಅವಳನ್ನು ಆದಿಸ್ವರೂಪ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಆಕೆಯನ್ನು ಪೂಜಿಸಲಾಗುತ್ತದೆ, ಆರೋಗ್ಯ ಮತ್ತು ಸಮೃದ್ಧಿ ಲಭಿಸುವಂತೆ ಮಾಡುವ ವರಗಳನ್ನು ನೀಡುತ್ತಾಳೆ. ಕೂಷ್ಮಾಂಡ ದೇವಿ ಸೂರ್ಯನಂತೆ ಪ್ರಕಾಶಮಾನಳಾಗಿದ್ದು, ಭೂಮಿಯ ಮೇಲಿರುವ ಕತ್ತಲೆಯನ್ನು ನಿವಾರಿಸುತ್ತಾಳೆ. ಬ್ರಹ್ಮಾಂಡದ ಎಲ್ಲ ಶಕ್ತಿಯೂ ಅವಳಲ್ಲಿ ಅಡಗಿದೆ ಮತ್ತು ಆಕೆಯನ್ನು ಪೂಜಿಸುವುದರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಕೂಷ್ಮಾಂಡ ದೇವಿಯ ಸ್ವರೂಪ. ಅವಳನ್ನು ಅಷ್ಟಭುಜಾ ದೇವಿ ಎಂದೂ ಕರೆಯುತ್ತಾರೆ, ಏಕೆಂದರೆ ಅವಳು ಎಂಟು ಕೈಗಳನ್ನು ಹೊಂದಿದ್ದಾಳೆ. ಈ ಕೈಗಳಲ್ಲಿ ಕಮಂಡಲ, ಬಿಲ್ಲು ಬಾಣ, ಶಂಖ, ಚಕ್ರ, ಗದೆ ಮತ್ತು ಅಮೃತದ ಕಲಶಗಳೊಂದಿಗೆ ಜಪಮಾಲೆ ಇರುತ್ತದೆ. ಆಕೆ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಕೂಷ್ಮಾಂಡ ದೇವಿಗೆ ಪೂಜೆ. ಒಂದು, ಕೂಷ್ಮಾಂಡ ದೇವಿಗೆ ಕೆಂಪು ಬಣ್ಣದ ಹೂಗಳು, ಸಿಂಧೂರ, ಅಕ್ಷತೆ ಇತ್ಯಾದಿಗಳನ್ನು ಅರ್ಪಿಸಲಾಗುತ್ತದೆ. ಎರಡು, ತುಪ್ಪದ ದೀಪ ಬೆಳಗಿಸಿ, ಧೂಪ ಹಾಕಿ, ಷೋಡಶೋಪಚಾರ ಪೂಜೆ ಮಾಡಲಾಗುತ್ತದೆ. ಮತ್ತು ಮೂರು, ಕೂಷ್ಮಾಂಡ ದೇವಿಗೆ ಬೂದುಗುಂಬಳಕಾಯಿಯಿಂದ ಮಾಡಿದ ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ.
सम्पूर्णकलशं रुधिराप्लुतमेव च दधाना हस्तपद्माभ्यां कूष्माण्डा शुभदास्तु मे।